ಜನರಿಗೆ ಬಡಗಿಯಾಗುವುದು ಬೆತ್ತ. ಬೆತ್ತ ಬೆತ್ತ ಬೆತ್ತ, ಇದು ಬಡದಾಳ ಮುತ್ಯಾನ ಬೆತ್ತ. ಬೆತ್ತ ಬೆತ್ತ ಬೆತ್ತ, ಇದು ಬಡದಾಳ ಮುತ್ಯಾನ ಬೆತ್ತ. ಬಡದಳ ತೇರಿನ ಮಠದಲ್ಲಿ ಬಿರಿ ಬಿರಿ ಮಿಂಚುವ ಬೆತ್ತ. ಮಾಡಳಪುರದ ಮಠದಲ್ಲಿ ಮಿರಿ ಮಿರಿ ಮಿಂಚುವ ಬೆತ್ತ. ಉಳಾಲಿ ಶ್ರೀ ಮಠದಲ್ಲಿ ಮಿರಿ ಮಿರಿ ಮಿಂಚುವ ಬೆತ್ತ. ಬಡದಳ ತೇರಿನ ಮಠದಲ್ಲಿ ಮಿರಿ ಮಿರಿ ಮಿಂಚುವ ಬೆತ್ತ. ಲಿಂಗೈಕ್ಯ ಶ್ರೀ ಗುರು ಚನ್ನಮಲ್ಲೇಶ್ವರ ಕರ್ತೃ ಪುರುಷನ ಬೆತ್ತ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಗುರು ಪರಂಪರೆಯ ಬೆತ್ತ. ಇದು ಗುರು ಪರಂಪರೆಯ ಬೆತ್ತ. ಅಷ್ಟಪೀಠದಲ್ಲಿ ಶ್ರೇಷ್ಠವಾದ ಶ್ರೀ, ಅಷ್ಟಪೀಠದಲ್ಲಿ ಶ್ರೇಷ್ಠವಾದ ಶ್ರೀ, ಅಷ್ಟಪೀಠದಲ್ಲಿ ಶ್ರೇಷ್ಠವಾದ ಶ್ರೀ ಅಭಿನವ ಗುರುವಿನ ಬೆತ್ತ. ಬೆತ್ತ ಬೆತ್ತ ಬೆತ್ತ, ಇದು ಬಡದಾಳ ಮುತ್ಯಾನ ಬೆತ್ತ. ಕಳ್ಳ ಸುಳ್ಳರಿಗೆ ಮಳ್ಳು ಬಿಡಿಸುವ ಮುತ್ಯನ ಬೆಳ್ಳಿಯ ಬೆತ್ತ. ಬೆತ್ತ ಬೆತ್ತ ಬೆತ್ತ, ಇದು ಬಡದಾಳ ಮುತ್ಯಾನ ಬೆತ್ತ. ರಂಭಾಪುರಿ ಶ್ರೀ ವೀರ ಸಿಂಹಾಸನ ವೀರ ಗೋತ್ರದ ಬೆತ್ತ. ಇದು ವೀರ ಗೋತ್ರದ ಬೆತ್ತ. ಕೊಡವಿ ಒಳಗೆ ಬಡದಾಳ ಕ್ಷೇತ್ರದಿ ಕೊಡಬಿಡಿ ಸೂತ್ರದ ಬೆತ್ತ. ಇದು ಕೊಡಬಿಡಿ ಸೂತ್ರದ ಬೆತ್ತ. ಅಷ್ಟವರ್ಣ ಪಂಚಕರ ಶ್ರೇಷ್ಠವಾದ ಲಿಂಗ ಪೂಜೆ ನಿಷ್ಠೆಯೊಳಿರಿಸಿದ ಬೆತ್ತ. ಇದು ನಿಷ್ಠೆಯೊಳಿರಿಸಿದ ಬೆತ್ತ. ಕಷ್ಟ ಕಳೆಯುವ ಇಷ್ಟ ಸಲ್ಲಿಸುವ, ಕಷ್ಟ ಕಳೆಯುವ ಇಷ್ಟ ಸಲ್ಲಿಸುವ, ಕಷ್ಟ ಕಳೆಯುವ ಇಷ್ಟ ಸಲ್ಲಿಸುವ ಶ್ರೇಷ್ಠ ಗುರುವಿನ ಬೆತ್ತ. ಬೆತ್ತ ಬೆತ್ತ ಬೆತ್ತ, ಇದು ಬಡದಾಳ ಮುತ್ಯಾನ ಬೆತ್ತ. ನಿಂದೆ ಮಾಡುವ ನೀಚರಿಗೆಲ್ಲ ಲತ್ತಿ ಹಾಕುವ ಬೆತ್ತ. ಇದು ಲತ್ತಿ ಹಾಕುವ ಬೆತ್ತ. ಅಜ್ಞಾನ ಜನರಿಗೆ ಜ್ಞಾನ ನೀಡುವ ಚನ್ನಮಲ್ಲನ ಬೆತ್ತ. ಇದು ಚನ್ನಮಲ್ಲನ ಬೆತ್ತ. ನಾ ಹೆಚ್ಚು ನೀ ಹೆಚ್ಚು ಹುಚ್ಚೆಂದು ಕುಣಿಯವ್ರ ಹುಚ್ಚು ಬಿಡಿಸುವ ಬೆತ್ತ.
ಇದು ಹುಚ್ಚು ಬಿಡಿಸುವ ಬೆತ್ತ. ಭಕ್ತಿಯಿಂದ ನೀ ಸೇವೆ ಮಾಡಿದರ, ಭಕ್ತಿಯಿಂದ ನೀ ಸೇವೆ ಮಾಡಿದರೆ, ಭಕ್ತಿಯಿಂದ ನೀ ಸೇವೆ ಮಾಡಿದರೆ ಮುಕ್ತಿಯ ನೀಡುವ ಬೆತ್ತ. ಬೆತ್ತ ಬೆತ್ತ ಬೆತ್ತ, ಇದು ಬಡದಾಳ ಮುತ್ಯಾನ ಬೆತ್ತ. ಕಳ್ಳ ಸುಳ್ಳರಿಗೆ ಮಳ್ಳು ಬಿಡಿಸುವ ಮುತ್ಯನ ಬೆಳ್ಳಿಯ ಬೆತ್ತ. ಬೆತ್ತ ಬೆತ್ತ ಬೆತ್ತ, ಇದು ಬಡದಾಳ ಮುತ್ಯಾನ ಬೆತ್ತ. ಬ್ರಹ್ಮಾಂಡವೆಲ್ಲ ಸೃಷ್ಟಿ ಮಾಡಿದ ಬ್ರಹ್ಮ ಕುಂಬರನ ಬೆತ್ತ, ಇದು ಬ್ರಹ್ಮ ಕುಂಬರನ ಬೆತ್ತ. ಜೀವಿಗಳಿಗೆ ಸಂಜೀವಿನಿ ತುಂಬಲು ತಿಗರಿಯ ತಿರುವಿದ ಬೆತ್ತ, ಇದು ತಿಗರಿಯ ತಿರುವಿದ ಬೆತ್ತ. ಕುರುಡ ಕುಟ್ಟ ಕಿವುಡ ಬಾಕ ಭಕ್ತಜನಕ್ಕೆ ತೋರಿಲಕ್ಕ ಸರ್ವಾಂಗ ನೀಡಿದ ಬೆತ್ತ, ಇದು ಸರ್ವಾಂಗ ನೀಡಿದ ಬೆತ್ತ. ಕೋನಹಳ್ಳಿಯ ಕಂದ ಬಸವನಿಗೆ, ಕೋನಹಳ್ಳಿಯ ಕಂದ ಬಸವನಿಗೆ, ಕೋನಹಳ್ಳಿಯ ಕಂದ ಬಸವನಿಗೆ ಆಸರೆ ನೀಡಿದ ಬೆತ್ತ. ಬೆತ್ತ ಬೆತ್ತ ಬೆತ್ತ, ಇದು ಬಡದಾಳ ಮುತ್ಯಾನ ಬೆತ್ತ. ಬೆತ್ತ ಬೆತ್ತ ಬೆತ್ತ, ಇದು ಬಡದಾಳ ಮುತ್ಯಾನ ಬೆತ್ತ. ಕಳ್ಳ ಸುಳ್ಳರಿಗೆ ಮಳ್ಳು ಬಿಡಿಸುವ, ಕಳ್ಳ ಸುಳ್ಳರಿಗೆ ಮಳ್ಳು ಬಿಡಿಸುವ ಮುತ್ಯನ ಬೆಳ್ಳಿಯ ಬೆತ್ತ. ಬೆತ್ತ ಬೆತ್ತ ಬೆತ್ತ, ಇದು ಬಡದಾಳ ಮುತ್ಯಾನ ಬೆತ್ತ. ಇದು ಚನ್ನ ಮಲ್ಲನ ಬೆತ್ತ, ಇದು ಬಡದಾಳ ಮುತ್ಯಾನ ಬೆತ್ತ. ಸಮಜಯ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಡಾಕ್ಟರ್ ಅಭಿನವ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರ ಮಹಾರಾಜ ಕಿ. ನಮ್ಮ ಭಕ್ತಿ ಸಂಪನ್ನವಂತ ಇವತ್ತಿನ ದಿವಸ ನಮ್ಮ ಸೂರ್ಯಕಾಂತಣ್ಣ ರಾಮ್ಜಿ ಅವರು ಕೂಡ ಐದ್ನೂರು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಲಿಂಗಣ್ಣ ಮಾಸ್ತರ್ ಅವರು ಕೂಡ ಒಂದೂರು ರೂಪಾಯಿ, ದತ್ತಾತ್ರೇಯ ಶಿರೂರ ಒಂದೂರು ರೂಪಾಯಿ ಕೊಟ್ಟಿದ್ದಾರೆ. ನಮ್ಮ ರಾಮ್ಜಿ ಅವರು ಬಡದಾಳ ಗ್ರಾಮದಲ್ಲಿ ಲಿಂಗೈಕ್ಯ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯ ಅಪ್ಪಗಳು ಶ್ರೀ ಮಠವನ್ನು ಕಟ್ಟಲು ಭೂದಾನವನ್ನು ಮಾಡಿದಂತಹ ಕೀರ್ತಿ ನಮ್ಮ ಮಾಡ್ಯಾಳದ ರಾಮ್ಜಿ ಅವರಿಗೆ ಸಲ್ಲುತ್ತದೆ. ಅವರಿಗೂ ಕೂಡ ನಮ್ಮ ಗ್ರಾಮದ ಪರವಾಗಿ ಪರಮ ಪೂಜ್ಯರಿಂದ ಈಗ ಮಧ್ಯದಲ್ಲಿ ಒಂದು ಸತ್ಕಾರ ಸಮಾರಂಭ ನಡೀತದೆ. ಅವರು ಆ ಸತ್ಕಾರ ಸಮಾರಂಭದಲ್ಲಿ ಸಮಾರಂಭದಲ್ಲಿ ಭಾಗಿಗಳಾಗಬೇಕು.
ಅದರಂತೆ ಚಂದಣ್ಣ ಮಲ್ಕಾಜಪ್ಪ ಭೀಮ್ಜಿ ಅವರು ಹನ್ನೊಂದು ನೂರು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಭೀಮಶಾ ಶಿವರಾಯ ಮೂಲ್ಗೆ ಎರಡ್ ಸಾವಿರದ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಗುರುಶಾಂತಪ್ಪ ದುತ್ತರ್ಗಾವ್ ಮಾಡ್ಯಾಳ ಐದುನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಸಿದ್ದಾರಾಮ್ ಕಾಮನಹಳ್ಳಿ ಕುಡಾಲಿ ಐದ್ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ದತ್ತಾತ್ರೇಯ ಶಿರೂರು ಮಾಡ್ಯಾಳ ಐದ್ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ನಿಂಗಣ್ಣ ಕಂಬಾರ ಮಾಡ್ಯಾಳ ಐದ್ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಬಸು ಪಟ್ನೂರ್ ಮುಖಾಂ ಕುಳಾಲಿ ಇವರು ಕೂಡ ನಮ್ಮ ಜಾತ್ರಾ ಕಾರ್ಯಕ್ರಮಕ್ಕೆ ಕಾಣಿಕೆಯನ್ನ ಒಂದೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಈ ಎಲ್ಲ ಕಾಣಿಕೆಯನ್ನು ಕೊಟ್ಟಂತ ಯಾವತ್ತು ಮಾಡ್ಯಾಳದ ಹಾಗೂ ಅಂಕಲಗಿಯ ಕುಳಾಲಿಯ ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸಿದಂತ ಭಕ್ತಾದಿಗಳಿಗೆ ಸದ್ಗುರು ಚನ್ನಮಲ್ಲೇಶ್ವರ ಆಶೀರ್ವಾದ ಹಾಗೂ ಶ್ರೀಗಿರಿ ಮಲ್ಲಯ್ಯನ ಆಶೀರ್ವಾದ ಸದಾ ಯಾವತ್ತೂ ಇಳಿದುಕೊಂಡು ಭಕ್ತಿಯಿಂದ ಕಾಣಿಕೆಯನ್ನ ಸ್ವೀಕಾರ ಮಾಡ್ತಾ ಇದ್ದೇನೆ.
ಈ ಸದ್ಯ ನಮ್ಮ ಕಾರ್ಗೋಸ್ಲ ಗ್ರಾಮದಿಂದ ಬಂದಂತ ಭಕ್ತಾದಿಗಳ ಮಹಾದಾಸೋಹಕ್ಕಾಗಿ ಕೊಟ್ಟಂತ ಕಾಣಿಕೆಯನ್ನ ಓದಿ ಹೇಳ್ತೇವೆ. ಇದ್ರೊಳಗ ಹೆಸರು ಏನಾರ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರ ಹಿಂದಕ್ಕೆ ತಿಳಿಸ್ಬೇಕಾಗಿ ವಿನಂತಿ ಮಾಡ್ಕೊಳ್ತೀವಿ. ಶ್ರೀ ವೇದಮೂರ್ತಿ ಪಂಚಯ್ಯ ಹಿರೇಮಠ ಇವರು ಈ ಪುರಾಣದ ಮಹಾದಾಸೋಹಕ್ಕಾಗಿ ಎರಡ್ನೂರ ಒಂದು ರೂಪಾಯಿ ಹಾಗೂ ಕಲಾ ಬಳಗಕ್ಕೆ ಒಂದೂರ ಒಂದು ರೂಪಾಯಿ. ಶ್ರೀ ವೇದಮೂರ್ತಿ ಚಿದಾನಂದ ಹಿರೇಮಠ ಇವರು ಪುರಾಣದ ಮಹಾದಾಸೋಹಕ್ಕಾಗಿ ಎರಡ್ನೂರು ರೂಪಾಯಿ, ಕಲಾ ಬಳಗಕ್ಕೆ ಒಂದೂರು ರೂಪಾಯಿ. ಅದರಂತೆ ಶ್ರೀ ವೇದಮೂರ್ತಿ ಸಿದ್ದಯ್ಯ ಹಿರೇಮಠ ಇವರು ಪುರಾಣದ ಮಹಾದಾಸೋಹಕ್ಕಾಗಿ ಒಂದೂರು ರೂಪಾಯಿ. ಅದರಂತೆ ಶ್ರೀಮಾನ್ ಶಿವರಾವ್ ಬಿರಾದಾರ್ ಪುರಾಣ ಮಹಾದಾಸೋಹಕ್ಕಾಗಿ ಎರಡ್ನೂರ ಒಂದು ರೂಪಾಯಿ, ಕಲಾ ಬಳಗಕ್ಕೆ ಒಂದೂರು ರೂಪಾಯಿ. ಅದರಂತೆ ಶ್ರೀ ಶಿವಚರಪ್ಪ ರೇವಣಿ ಇವರು ಕೂಡ ಪುರಾಣದ ಮಹಾದಾಸೋಹಕ್ಕಾಗಿ ಎರಡ್ನೂರು ರೂಪಾಯಿ. ಪ್ರಕಾಶ್ ದೇವೇಂದ್ರಪ್ಪ ರೇವಣಿ ಇವರು ಕೂಡ ಪುರಾಣದ ಮಹಾದಾಸೋಹಕ್ಕಾಗಿ ಎರಡ್ನೂರು ರೂಪಾಯಿ. ಬಸವರಾಜ್ ಪೊಲೀಸ್ ಪಾಟೀಲ್ ಪುರಾಣದ ಮಹಾದಾಸೋಹಕ್ಕಾಗಿ ಒಂದೂರು ರೂಪಾಯಿ, ಕಲಾ ಬಳಗಕ್ಕೆ ಒಂದೂರು ರೂಪಾಯಿ. ಅದರಂತೆ ಶ್ರೀಮಾನ್ ಪ್ರಶಾಂತ್ ಬಸವಂತರಾವ್ ಯಮಾಜಿ ಇವರು ಕೂಡ ಪುರಾಣದ ಮಹಾದಾಸೋಹಕ್ಕಾಗಿ ಐದ್ನೂರ ಒಂದು ರೂಪಾಯಿ, ಕಲಾ ಬಳಗಕ್ಕೆ ಎರಡ್ನೂರು ರೂಪಾಯಿ. ಅದರಂತೆ ಬಸವರಾಜ್ ದೇವರಾವ್ ಪೊಲೀಸ್ ಪಾಟ್ ಬಸವರಾಜ್ ಬಿರಾದಾರ್ ಇವರು ಕೂಡ ಪುರಾಣದ ಮಹಾದಾಸೋಹಕ್ಕಾಗಿ ಒಂದೂರ ಒಂದು ರೂಪಾಯಿ, ಕಲಾ ಬಳಗಕ್ಕ ಒಂದೂರು ರೂಪಾಯಿ. ಅದರಂತೆ ಸಿದ್ದಾರಾಮ್ ರೇವಾಣಿ ಇವರು ಕೂಡ ಪುರಾಣದ ಮಹಾದಾಸೋಹಕ್ಕಾಗಿ ಒಂದೂರು ರೂಪಾಯಿ. ಅದರಂತೆ ಶ್ರೀ ಯಶವಂತರಾವ್ ಸರ್ಸಂಬಿ ಇವರು ಪುರಾಣದ ಮಹಾದಾಸೋಹಕ್ಕಾಗಿ ಒಂದೂರು ರೂಪಾಯಿ, ಕಲಾ ಬಳಗಕ್ಕೆ ಒಂದೂರು ರೂಪಾಯಿ. ಅದರಂತೆ ಶ್ರೀ ಕಾಡಪ್ಪ ಕಸಿಗಿ ಇವರು ಕೂಡ ಪುರಾಣದ ಮಹಾದಾಸೋಹಕ್ಕಾಗಿ ಎರಡ್ನೂರು ರೂಪಾಯಿ. ಶ್ರೀ ಶಿವಶರಣ ಬಸಣ್ಣ ಕಸಿಗಿ ಇವರು ಕೂಡ ಪುರಾಣದ ಮಹಾದಾಸೋಹಕ್ಕಾಗಿ ಐದ್ನೂರ ಒಂದು ರೂಪಾಯಿ, ಕಲಾ ಬಳಗಕ್ಕೆ ಎರಡ್ನೂರು ರೂಪಾಯಿ. ಶ್ರೀ ಬಸವರಾಜ್ ಕೋಳೂರು ಇವರು ಕೂಡ ಪುರಾಣದ ಮಹಾದಾಸೋಹಕ್ಕಾಗಿ ಒಂದೂರು ರೂಪಾಯಿ. ಶ್ರೀ ಗುರುದೇವಪ್ಪ ಗೌ ಗುರುದೇವಪ್ಪ ಯಮ್ಮಾಜಿ ಇವರು ಕೂಡ ಪುರಾಣದ ಮಹಾದಾಸೋಹಕ್ಕಾಗಿ ಒಂದೂರು ರೂಪಾಯಿ, ಕಲಾ ಬಳಗಕ್ಕೆ ಒಂದೂರು ರೂಪಾಯಿ. ಅದರಂತೆ ಸಂಗಣ್ಣ ಕರೂರ್ ಇವರು ಕೂಡ ಪುರಾಣದ ಮಹಾದಾಸೋಹಕ್ಕಾಗಿ ಎರಡ್ನೂರು ರೂಪಾಯಿ. ಗುರುಶಾಂತಪ್ಪ ಕರೂರ್ ಇವರು ಕೂಡ ಪುರಾಣದ ಮಹಾದಾಸೋಹಕ್ಕಾಗಿ ಎರಡ್ನೂರು ರೂಪಾಯಿ, ಕಲಾ ಬಳಗಕ್ಕೆ ಒಂದೂರು ರೂಪಾಯಿ. ಅದರಂತೆ ರಾಜಶೇಖರ್ ಕಸಿಗಿ ಇವರು ಕೂಡ ಪುರಾಣದ ಮಹಾದಾಸೋಹಕ್ಕಾಗಿ ಎರಡ್ನೂರು ರೂಪಾಯಿ.
ಅದರಂತೆ ಶಿವಶರಣಪ್ಪ ಕರೂರ್ ಇವರು ಕೂಡ ಪುರಾಣದ ಮಹಾದಾಸೋಹಕ್ಕಾಗಿ ಎರಡು ನೂರ ಐವತ್ತೊಂದು ರೂಪಾಯಿ, ಕಲಾ ಬಳಗಕ್ಕೆ ಒಂದ್ ನೂರು ರೂಪಾಯಿ. ಅದರಂತೆ ಕಾಶಿರಾಜ್ ಶೇಖ್ಜಿ ಇವರು ಕೂಡ ಪುರಾಣದ ಮಹಾದಾಸ ಶ್ರೀ ಲಕ್ಷ್ಮಣರಾವ್ ಮಾಸ್ಟರ್ ಶೇಖ್ಜಿ ಇವರು ಕೂಡ ಪುರಾಣದ ಮಹಾದಾಸಕ್ಕಾಗಿ ಐದ್ನೂರು ರೂಪಾಯಿ, ಕಲಾ ಬಳಗಕ್ಕೆ ಒಂದ್ ನೂರು ರೂಪಾಯಿ. ಅದರಂತೆ ಕಾಡು ಸಿದ್ಧ ಸಿದ್ದಣ್ಣ ಎಮ್ಮಾಜಿ ಇವರು ಕೂಡ ಪುರಾಣದ ಮಹಾದಾಸಕ್ಕಾಗಿ ಎರಡು ನೂರ ಐವತ್ತು ರೂಪಾಯಿ. ಅದರಂತೆ ಮಲ್ಲಣ್ಣ ಮೂಲಿಗೆ, ಶಿವಾನಂದ ಮೂಲಿಗೆ ಇವರು ಕೂಡ ಪುರಾಣದ ಮಹಾದಾಸಕ್ಕಾಗಿ ಒಂದ್ ನೂರು ರೂಪಾಯಿ ಕೊಟ್ಟಿರ್ತಾರೆ. ಅದರಂತೆ ದತ್ತು ಸರ್ಸಂಬಿ ಇವರು ಕೂಡ ಪುರಾಣದ ಮಹಾದಾಸಕ್ಕಾಗಿ ಐದ್ನೂರ ಒಂದ್ ರೂಪಾಯಿ, ಕಲಾ ಬಳಗಕ್ಕೆ ಒಂದ್ ನೂರು ರೂಪಾಯಿ ಕೊಟ್ಟಿರ್ತಾರೆ. ಅದರಂತೆ ಮಲ್ಲೇಶಪ್ಪ ಮುಗುಳಿ.
ಭಕ್ತರದರಿ ಚನ್ನಮಲ್ಲ ಮಹಾಶಿವಯೋಗಿಗಳ ಮೇಲೆ ಭಕ್ತಿ ಯಾರೋ ಒಬ್ರು ಮಾಡ್ತಾರಂತ ನೋಡಿ ಬರುವುದಲ್ಲ, ಅದು ಅಂಕಲಿ ಗ್ರಾಮದ ಮಣ್ಣಿನ ಗುಣಧರ್ಮದ. ಇವರು ನಮ್ಮ ಗುರುಗಳು ಅಂತಕ್ಕಂಥ ಭಾವನೆ. ಅದಕ್ಕೆ ನಾವು ಗುರುವಿನ ಮೇಲೆ ಭಕ್ತಿಯನ್ನು ಮಾಡ್ತೀವಿ. ಹೆಂಗ ಪತ್ರಿಯನ್ನ ತೆಗೆದುಕೊಂಡು ಬರ್ತಾ ಇರಬೇಕಾದ್ರ ಆ ಊರಾಗಿದ್ದಂತ ಒಂದಷ್ಟು ಜನ ದುಡಿಲಾರ್ದವ್ರು, ಕೆಲಸ ಮಾಡ್ಲಾರ್ದವ್ರು. ಯಾಕ್ರಿ ಈಗಿನ ಕಾಲಘಟ್ಟದಾಗ ಅಂತ ಜನಗಳು ಬಾಳ ಆಗಂಗಿಲ್ಲ. ಏನ್ರಿ ಕಷ್ಟಕ್ಕೆ ಕರಿಬೇಡ್ರಿ, ಊಟಕ್ ಮಾತ್ರ ನಮಗ್ ಮೊದಲು ಹೇಳ್ರಿ, ಮರಿಬೇಡ. ಏನ ದುಃಖ ದುಮಾನ ಇತ್ತಂದ್ರ ಆಗಂಗಿಲ್ಲ. ಆದ್ರೂ ಏನದ, ನಾವು ಎಲ್ಲರಂಗ ಶ್ರೀಮಂತರಾಗ್ಬೇಕು. ಯಾರ ಕಾರ್ ತೊಗೊಂಡ್ರ ನಾವು ತಗೋಬೇಕು, ಯಾರ ಗಾಡಿ ತೊಗೊಂಡ್ರ ನಾವು ತಗೋಬೇಕು. ಬರೀ ತಗೋಬೇಕನ್ನುವ ಭಾವನೆ ನಮ್ಮೊಳಗದ, ದುಡಿಬೇಕನ್ನುವ ಭಾವನೆ ನಮ್ಮೊಳಗ ಬರ್ಬೇಕಲ್ಲ. ಕಾಯಕವೇ ಕೈಲಾಸ ಅನ್ನುವ ಪರಿಕಲ್ಪನೆ ನಮ್ಮೊಳಗ ಬರ್ಬೇಕು. ಕಾಯಕವನ್ನು ಶ್ರದ್ಧೆಯಿಂದ ಮಾಡಿದ್ರೆ ಕೈಲಾಸವನ್ನು ನಾವು ಮುಟ್ಲಿಕ್ಕೆ ಸಾಧ್ಯದ ಸಾಧ್ಯ. ಹೀಗಿರುವ ಪ್ರಸಂಗದೊಳಗ ಊರಾಗಿರ್ತಕ್ಕಂಥ ಒಂದು ನಾಲ್ಕಾರು ಜನ ಏನ್ ಮಾಡಿದ್ರಂತ, ಶರಣ ಬಸಪ್ಪ ಬಹಳ ದೊಡ್ಡ ಶ್ರೀಮಂತದಾನ, ರೊಕ್ಕ ಬೆಳ್ಳಿ ಬಂಗಾರ ಎಲ್ಲ ಅವನ ಬಲ್ಲದ. ಯಾರು ಅವನು ಮಹಾಮನೆಗೆ ಹೋಗ್ತಾರ, ಎಲ್ಲಿ ಸಾಲಪ್ಯ ಮನೆಗೆ ದಾಸೋಹ ಮನೆಗೆ ಹೋಗ್ತಾರ, ಯಾರು ಏನು ಕೇಳ್ತಾರ ಕೇಳಿದ್ದನ್ನೆಲ್ಲ ಅವನು ಹಿಡ್ಯಾನ. ಯಾರು ಏನು ಕೇಳ್ತಾರ ಕೇಳಿದ್ದನ್ನ ಹಿಡ್ಯಾನ. ಅದಕ್ಕ ಅವ್ರಂದ್ರು, ಹಾಗಿತ್ತಂದ್ರ ನಾವೇನ್ ಮಾಡಮಿ ಅಂದ್ರ ಶರಣ ಬಸಪ್ಪನ ಹತ್ರ ಹೋಗಿ ಒಂದಷ್ಟು ಬೆಳ್ಳಿ ರೊಕ್ಕ ಬಂಗಾರ ವಜ್ರ ವೈಡೂರ್ಯ ಏನದ ಅದನ್ನ ಒಂದಷ್ಟು ಕೇಳ್ಕೊಂಡು ಬರೋಣ. ಅವಾಗ ಅವ್ರಂದ್ರು, ಶರಣ ಬಸಪ್ಪನವರು ಮಹಾಮನೆಗೆ ಹೋಗಿ ಇದನ್ನ ಕೇಳ್ಕೊಂಡು ಬಂದಿವಿ ಅಂದ್ರ ಮಂದಿ ನಮ್ಮನ್ನ ಸರಳ ಬಿಡಂಗಿಲ್ಲ, ಕೊಡಲಿಲ್ಲ ಅಂದ್ರೆ ನಾವು ಕೇಳಂಗಿಲ್ಲ ಅನ್ನೋ ವಿಚಾರ ಗೊತ್ತಾಯ್ತು ಅಂದ್ರೆ ನಮ್ಮನ್ನ ಯಾರು ಮನೆಗೆ ಬಿಡಂಗಿಲ್ಲ. ಅದಕ್ಕೆ ಏನ್ ಮಾಡ್ಬೇಕಂತ ವಿಚಾರ ಮಾಡಿದ್ರಂದ್ರ ಶರಣ ಬಸಪ್ಪನವರು ಏನು ಪತ್ರಿಯನ್ನ ಹರ್ಕೊಂಡು ಬರಕ್ಕೆ ಹೋಗ್ತಿದ್ರಲ್ಲ, ಆ ದಾರಿಯೊಳಗೆ ಹೋಗಿ ಶರಣ ಬಸಪ್ಪನವ್ರನ್ನ ದರೋಡೆ ಮಾಡಬೇಕು ಅಂತ ವಿಚಾರ ಮಾಡ. ಎದಕ್ಕ? ಬಂಗಾರದ ಆಸೆ ಸಲುವಾಗಿ. ಯಾರಿಗ್ ಬೇಡ ಆಗ್ಯದ್ರಿ ಬಂಗಾರ ಅಂದ್ರ? ಯಾಕ್ರಿ? ಒಬ್ಬವ ಹನ್ನೆರಡು ವರ್ಷ ತಪಸ್ ಮಾಡದಂತ ಅಡವಿಗೆ ಹೋಗಿ ಹನ್ನೆರಡು ವರ್ಷ ತಪಸ್ಸು ಮಾಡದ. ತಪಸ್ಸು ಮಾಡಿದ ಮೇಲೆ ದೇವರು ಭೇಟಿ ಆದ. ನನ್ ಭೇಟಿಯಾಗಂದ, ನಿಂಗೆ ಏನು ಬೇಕು ವರ ಕೇಳಂದ. ಮತ್ ಕೇಳ್ಬೇಕಿಲ್ಲ, ಏನು ಬೇಕು ಅದು ಕೇಳ್ಬೇಕಲ್ಲ. ವಿಚಾರ ಮಾಡದ, ಏನ್ ಕೇಳ್ಬೇಕು ಏನ್ ಕೇಳ್ಬೇಕು. ದೇವ್ರಿಗೆ ಕೇಳಂದಂತ ಏನಂತ, ನಾ ಏನ್ ಮುಟ್ತೀನಿ ಮುಟ್ಟದೆಲ್ಲ ಬಂಗಾರ ಆಗ್ಬೇಕಂದ. ಎಂತ ವರ ರೇವು, ಮುಟ್ಟದೆಲ್ಲ ಬಂಗಾರ. ದೇವರಂದನಂತ ನೋಡು, ವಿಚಾರ ಮಾಡು, ಬಹಳ ಆದ್ರೆ ಅಮೃತನೂ ವಿಷವಾಗ್ತದ, ಬಂಗಾರ ಏನು ಬಹಳ ಚಂದ ಅಲ್ಲ, ಇದು ಬದುಕು ಮಾಡ್ಲಕ್ಕ ಹಚ್ತಕ್ಕಂಥದ್ದಲ್ಲ. ನೋಡು ವಿಚಾರ ಮಾಡಂದ್ರ ಅವ ಅಂದ, ನೋಡಪ್ಪ ನಾ ಕೇಳಿನಿ ನೀ ಕೊಡ್ಬೇಕಷ್ಟೇ, ದೂಸರಾ ಮಾತಾಡ್ಬೇಡ ಅಂದ. ಪರಮಾತ್ಮ ಅಂದ, ನೀನ್ ಹಣೆ ಬಾರ ನಾ ಏನ್ ಮಾಡಕ್ಕಾಗ್ತದ, ಆಯ್ತ್ ನೀ ಏನ್ ಮುಟ್ತಿಲ್ಲ, ಮುಟ್ಟಿದ್ದೆಲ್ಲ ಬಂಗಾರ ಆಯ್ತು, ತಥಾಸ್ತು ಆಶೀರ್ವಾದ ಮಾಡ್ದ. ಇವ ತಪಸ್ಸು ಮುಗಿಸ್ಕೊಂಡು ಎಷ್ಟ್ ಆನಂದ್ರಿ, ದಾರ್ಯಾಗ ಹೋಗ ಮುಂದೆ ಪಾಸ ರೂಪಾಯಿ ನೋಟ್ ಸಿಕ್ಕರ ಒಂದ್ ವಾರ ಯಾರಿಗ್ ನೋಡ್ಲಾರ್ದ ಮಂದಿ ನಾವು ಮುಟ್ಟದ್ದೆಲ್ಲ ಬಂಗಾರ ಆಗ್ತದಂದ್ರ ಯಾರಿಗ ಆನಂದ ಆಗಂಗಿಲ್ಲ. ಇಂಥ ವಿಚಾರವನ್ನ ಅರ್ತಿರ್ತಕ್ಕಂಥ ಸಮಯದೊಳಗ ಹೋದ, ಈಗ ಹೆಂಗ್ ನಿಮ್ಮೂರ ಕಟ್ಟಿ ಅದಲ್ಲ, ಹಿಂಗ ಒಂದ್ ಊರ ಕಟ್ಟಿತ್ತು, ಹೋಗ್ ಕುಂತ ಹಿಂಗ್ ಕಟ್ಟಿ ಮೇಲೆ ಕೈ ಇಟ್ಟು ಮ್ಯಾಕ್ ಎದ್ದ, ಕಟ್ಟೆಲ್ಲ ಬಂಗಾರ ಆಗ್ಬಿಡ್ತು. ಒಳೊಳಗೆ ಬಹಳ ಖುಷಿ ಆಯ್ತು. ನಾನ್ ಹೆಂಡತಿದ್ ನೋಡ್ದ ಬಹಳ ಖುಷಿ ಪಡ್ತಾ, ಯಾಕ್ರಿ ನನ್ನ ಹೆಂಡತಿಗ್ ಬಂಗಾರ ಸೀರೆ ಮಾಡ್ಕೊಡ್ಬೋದು, ಇದು ಆಸೆ ಕಾಣಾಗತ್ತಿದ್. ಏನಂತಾಳ ನಮ್ಮೂರಾಗ ಯಾರಿಗಿಂತನ ಬಂಗಾರ ಹಾಕೊಂಡು ಅಟ್ಟು ಬಂಗಾರ ಅಂದದ್ದೆಲ್ಲ ಬಂಗಾರ, ಮುಟ್ಟದ್ದೆಲ್ಲ ಬಂಗಾರ. ಮನೆಗೆ ಬಂದ್ ಹೆಂಡತಿ ನೋಡಿದ್ಲು, ಎಲ್ಲಿ ಹೋಗಿದೆ ಹನ್ನೆರಡು ವರ್ಷ ಇದು ಅದನ್ನು ಏನು ಹೋಗ್ಯದ ಅಂತ ತಿಳ್ಕೊಂಡಿದ್ದಕ್ಕೆ ಹನ್ನೆರಡು ವರ್ಷ ಆದ್ಮೇಲೆ ಅಂತೂ ಮನೆಗೆ ಗಂಡ ಬಂದ, ಆನಂದ ಆಯ್ತು, ಸಂತೋಷ ಆಯ್ತು. ಗಂಡ ನನ್ನ ಮನೆಗ ಒಳಗೆ ಬರಮಾಡ್ಕೊಂಡು ಎಲ್ಲಿಗೆ ಹೋಗಿದೆ ಇಟ್ಟು ದಿನ ನಿನ್ನ ಸಲಕ್ಕೆ ಹೋಗಿದ್ದ ಅಂದ. ಎಲ್ಲಿಗೆ? ಪರಮಾತ್ಮ ಭೇಟಿಯಾಗಿ ಭೇಟಿ ಅನ್ನ, ಏ ಭೇಟಿಯ ಏನ್ ಕೇಳ ನೋಡಗತ್ತೀನಿ ಮುಂದ ಅಂದ. ಏನ್ ಕೇಳಿದ ನೋಡಗತ್ತಿ ಮುಂದ ಆಯ್ತು ಅಂತ ವಿಚಾರ ಮಾಡಿ ಮನ್ಯಾಗ ಹೋಗ್ ಕೂತ ಹೆಂಡತಿಗಂದ, ಹನ್ನೆರಡು ವರ್ಷ ಆಗದ ಅನ್ನ ನಿದ್ದೆ ನೀರಡಿಕೆ ಬಿಟ್ಟಿನಿ, ನಿನ್ನ ಸಲ ಪರಮಾತ್ಮನಿಗೆ ವರ ಬೇಡ್ಕೊಂಡು ಬಂದಿನಿ, ಅದಕ್ಕೆ ಬಹಳ ದಿನ ಆಗ್ಯದ, ಒಂದಿಟ್ಟು ರಸ್ನ ಕುಡಿಯಂಗ ಆಗ್ಯದ, ಒಂದಿಟ್ಟು ಶರ್ಬತ್ ಕುಡಿಯಂಗ ಆಗ್ಯದ, ಒಂದಿಟ್ಟು ಮಾಡ್ಕೊಂಡು ಬರ್ತೇನೆ ಅಂದ. ಹೆಂಡತಿ ಅಂದ್ಲು, ಗಂಡ ಬಂದು ಖುಷಿ, ಯಾಕ್ರಿ ಅದು ಕುರುಡನೇ ಇರ್ಲಿ ಅದು ಕುಂಟನೇ ಇರ್ಲಿ, ಯಾಕ್ರಿ ಹೆಂಡತಿಗೆ ಹೊಡೆದು ಸಿದ್ದರಾಮಯ್ಯ ಕೊಟ್ಟದ್ದು ರೊಕ್ಕ ತಗೊಂಡು ಕುಡಿದು ಬಂದ್ರು ಚಿಂತಿಲ್ಲ, ಹೊಟ್ಟಿದ ಮನ್ಯಾಗ ಇರ್ಲಿ ಅಂತ ಬೈಸೋರ್ ನೀವೆಲ್ಲ. ಹೀಗಿರ್ತಾ ಇರಬೇಕಾದ್ರ ಯಾವಾಗ ಇವ ಅಂದನಲ್ಲ ಆಯ್ತಂತ ಒಳಗ್ ಹೋಗಿ ಪಾಪ ಚಂದಾಗಿ ಒಂದಿಟ್ಟ ಲೆಮನ್ ಜ್ಯೂಸ್ ಶರ್ಬತ್ ಮಾಡ್ಕೊಂಡ್ ಬಂದು ಇನ್ನೇನು ಕೈಯಾಗ ತಗೊಂಡು ಕುಡಿಬೇಕಂತ ಹೋದ. ದೇವ್ರಿಗೆ ಬಡ್ಕೊಂಡಿದ್ ನೆನ್ಪಿಟ್ಕೊರಿ ನೀವು, ಏನಂತ ಬಡ್ಕೊಂಡಿದ್ದವ? ಮುಟ್ಟದ್ದೆಲ್ಲ ಬಂಗಾರ. ಯಾವಾಗ ಕೈಯಾಗ ಗ್ಲಾಸ್ ತಗೊಂಡು ಹಿಂಗ್ ಕುಡಿಬೇಕಂತ ಹೋದ, ದೇವ್ರಿಗೆ ಬೇಡ್ಕೊಂಡಿದ್ದಲ್ಲ, ಗ್ಲಾಸ್ ಬಂಗಾರದಾಯ್ತು, ಕುಡಿಬೇಕಂತ ಹೋದ, ಅದ್ರಾಗಿಂದ ಶರ್ಬತ್ನು ಬಂಗಾರದಾಯ್ತು. ಏನ್ ಕುಡಿಯಮ್ಮಪ್ಪ? ಅವ ಅಂದ, ಶರ್ಬತ್ ಕುಡಿಬೇಕಂದ್ರೆ ಇದನ್ನು ಕುಡಿಯಕ್ಕಾಗಿಲ್ಲ. ಹೆಂಡತಿಗೆ ಹೇಳದ, ಶರ್ಬತ್ ಕುಡಿಲ್ಲ ಅಂದ್ರೆ ಏನಾಯ್ತು? ಮನೆ ಮುಂದೆ ಏನಾರ ಬಾಳೆಕಾಯಿ ಸೇಬ್ಗಿ ಬಿಟ್ಟಿ ಅಂತ ತೊಗೊಂಬ, ಹಣ್ಣು ತಿನ್ನಾರ್ದೆ ಬಾಳ ದಿನ ಆಗ್ಯದ, ಒಂದಷ್ಟು ತಿನ್ನಂಗಾಗ್ಯದ. ಗಂಡ ಕೇಳ್ತಾಳಂತ ಮನ್ಯಾಗ ಪಾಪ ಕಲ್ಲಂಗಡಿ ಅಂಗಡಿ ತಂದಿಟ್ಟಿದ್ದು ತಗೊಂಡ್ ಬಂದು ಕೊಯ್ಕೊಂಡು ಎದರಿಟ್ಲು. ಅದನ್ನ ತಿನ್ಬೇಕಂತ ಕೈ ಮುಟ್ಟ, ಏನಂತ ಬೇಡ ದೇವ್ರಿಗೆ? ಮುಟ್ಟಿದ್ದೆಲ್ಲ ಬಂಗಾರ. ಯಾವಾಗ ಅದನ್ನ ಹಿಡ್ದ ಆ ಮುಟ್ಟಿರ್ತಕ್ಕಂತ ಹಣ್ಣು ಕೂಡ ಬಂಗಾರದಾಯ್ತು. ಒಂದ್ ಐದು ಅಂತದ್ ಪರಿಸ್ಥಿತಿ ಬಂತ್. ಹೆಂಡತಿಗಂದ, ನೋಡು ಹಣ್ಣರೇ ತಿನ್ನೋದಾಗ್ಲಿಲ್ಲ, ಜ್ಯೂಸರೇ ಕುಡಿಯೋದಾಗ್ಲಿಲ್ಲ. ಯಾಕ್ರಿ ನಮ್ ಮುಲಿಗೇರ್ ಮನ್ಯಾಗ ದಿನನಿತ್ಯ ನಮಗ ಹಂಚಿನ ಮ್ಯಾಲಿಂದ ರೊಟ್ಟಿ ತಾಟ್ನ್ಯಾಗ, ನಾರೇ ಮನ್ಯಾಗ ಉಣದೇ ಬಿಟ್ಟಿನಿ, ಇಲ್ಲಿ ಬಂದ ಮ್ಯಾಲ ರಾತ್ರಿ ಒಮ್ಮೆ ಇಲ್ಲೇ ಉಣದಾಯ್ತು ಪ್ರಸಾದ.
ಎಷ್ಟು ಭಕ್ತಿ ಅಂದ್ರಿ, ಬಹಳ ಪ್ರೀತಿಯಿಂದ ಅವ್ರು ಊಟಕ್ಕೆ ನೀಡ್ತಾರ ಅವ್ರು ಅಂದ್ರೆ ಬಹಳ ಜಾಗ್ರತೆಯಿಂದ ಊಟ ಮಾಡ್ಬೇಕು. ನಾವು ತಾಟಿನ ಕಡೆ ಲಕ್ಷ್ಯ ಬಿಟ್ಟು ಯಾಕಡೆ ನೋಡ್ದೇವ್ ಅಂದ್ರೆ ಮುಗಿದು ಹೋತ್ ನಮ್ದು ಕತಿ. ಯಾಕ್ರಿ? ಅದು ಬಹಳ ಭಕ್ತಿ ಪ್ರೀತಿ, ಅದು ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯ ಆಶೀರ್ವಾದ ಅವ್ರ ಮನೆತನಕ್ಕೆ ಸದಾವಕಾಲ ಇರಲಿ. ಅನ್ನ ವಿದ್ಯೆ ಅರಿವು ಅವರ ಮನೆಯೊಳಗೆ ಹೀಗೆ ಬೆಳಗಲಿ ಅಂತಕ್ಕಂಥ ವಿಚಾರವನ್ನ ತಿಳಿಸ್ತಾ, ಹೆಂಗ ಬಿಸಿ ಬಿಸಿ ರೊಟ್ಟಿ ಮಾಡಿ ಅವು ಕೊಡ್ತಾಳ, ಹಂಗ ಆ ಮನೆಯೊಳಗೆ ಹೆಣ್ಮಗಳು ಬಿಸಿ ಬಿಸಿ ರೊಟ್ಟಿ ಮಾಡಿ ಗಂಡಗೆ ತಗೊಂಬಂತ ತಾಟ ಹಚ್ಚಿದ್ರು. ಇವಂದ ಅದ್ರಾಗ ನಮ್ಮ ಕಡೆ ಮಂದಿ ಯಾಕ್ರಿ, ಕಲಬುರಗಿ ಕಡೆ ಮಂದಿ ಅಂದ್ರ ರೊಟ್ಟಿ ಅಂದ್ರ ಘನಜೀವ್. ಈ ಬಳ್ಳಾರಿ ಬಳ್ಳಾರಿ ನಾವ್ ಹೋಗ್ತೀವ ರೊಟ್ಟಿ ಉಣಲ್ಲ, ಅವ್ ಏನಂತಾವ, ಅಲಪ್ತಾತಿ ರೊಟ್ಟಿ ಉಣ್ತಿರಲ್ಲ ಹಲ್ಲು ಹೆಂಗಿಲ್ಲ ನಿಮ್ಗಂತಾವ. ಅವು ಅವು ಗುಳುಗುಳು ಅನ್ನ ಹಿಂಗ್ ಮಾಡಿ ಮುದ್ದಿ ಮಾಡಿ ನುಂಗ್ ತಗೊಂಡ್ ಕೇಟ್ಲಿ ಹೋಯ್ತಾರೆ. ಅವು ಹೊಲಕ್ ಹೋದ್ರ ಅನ್ನ ದೊಡ್ಡದು ಕೇಟ್ಲಿ ಅನ್ನ ಉಂಡು ಜೀವನ ಮಾಡುವಂತವ್ರು. ಯಾವಾಗ ರೊಟ್ಟಿ ನೋಡ್ದ ಆನಂದ ಆಯ್ತು, ರೊಟ್ಟಿ ತಗೊಂಡು ಊಟ ಮಾಡ್ಬೇಕಂತ ಹಿಂಗ ರೊಟ್ಟಿ ಮುರ್ಕೊಂಡು ರೊಟ್ಟಿ ಪಲ್ಯ ಕೈ ಹಚ್ಚದ, ಏನಂತ ಬಿಡ್ಕೊಂಡಿದ್ದ, ಮುಟ್ಟದ್ದೆಲ್ಲ ಬಂಗಾರ. ಯಾವಾಗ ರೊಟ್ಟಿ ತಗೋಬೇಕನ್ನಾಗ ರೊಟ್ಟಿ ಪಲ್ಯ ಬಂಗಾರ ಆಯ್ತು, ಇನ್ನೇನ್ ಉಣಾಮ ಈಟೆಲ್ಲ ನೋಡ್ಕೊಂತ ಹೆಣ ತಿಂದ ಲಕ್ಕಿ ಅಂದ್ಲು, ನನ್ನ ಮುಟ್ಟಿಗಿಟ್ಟಿ ಮಾರ ಹಿಂದಕ್ ಸರಿ ಅಂದ. ಯಾಕ್ರೆ ನನ್ನ ಮುಟ್ಟುಗಿಟ್ಟಿ ಹಿಂದಕ್ ಸರಿ, ಯಾಕ ಮುಟ್ಟಿದ್ದೆಲ್ಲ ಬಂಗಾರ ಆಗ್ತದ. ಹೇಳುವ ವಿಚಾರ ಇಷ್ಟ, ನಮ್ಮ ಬದುಕಿನೊಳಗ ಎಟ್ಟಿರ್ಬೇಕು ಅಟ್ಟಿಟ್ರ ಇದ್ರೆ ಬಹಳ ಚಲೋ, ಹೆಚ್ಚಿಗೆ ಆದ್ರೆ ಎಲ್ಲವೂ ಕೂಡ ಅದು ವಿಷವಾಗ್ತದ, ಎಲ್ಲವೂ ಕೂಡ ವಿಷವಾಗ್ತದ. ಶರಣ ಬಸಪ್ಪನವರನ್ನ ಯಾವ ರೀತಿಯೊಳಗ ಕಂಡಾರ ಆ ರೀತಿಯೊಳಗ ಬೇಡಿದವರಿಗೆ ಬೇಡಿದನ್ನ ಕೊಟ್ಟಾರ. ಹಂಗಂತೇಳಿ ಮಹಾತ್ಮರದರಂತೇಳಿ ಅವ್ರ ಜೊತೆ ಸರಸವಾಡಕ್ ಹೋದ್ವಿ ಅಂದ್ರ ನಮ್ಮ ಮೈಯನ್ನ ಸುಟ್ಕೊಳ್ಳೋದು ಸತ್ಯದೇ. ಬೆಳಗಿನ ಯಾವ ಹೂಪತ್ರಿ ತರ್ಲಿಕ್ಕೆ ಹೋಗ್ತಿದ್ರು, ಬೆಳಗಿನ ಬ್ರಾಹ್ಮಿ ಮುಹೂರ್ತ ನಾಲ್ಕೂವರೆ ಐದು ಗಂಟೆ, ನಾಲ್ಕು ಜನ ಹೋಗಿ ಆ ದಾರಿಯೊಳಗ ನಿಂತಿದ್ರು. ಶರಣ ಬಸಪ್ಪನವರು ಬರ್ತಾರ, ಕೈಯೊಳಗ ಒಂದು ಬಿದಿರಿನ ಪುಟ್ಟಿ ಹೂಪತ್ರಿಯನ್ನ ತರ್ಲಿಕ್ಕೆ ತೆಗೆದುಕೊಂಡು ಹೊಂಟಿರ್ತಕ್ಕಂತ ಹೋಗುತ್ತಾ ಇರಬೇಕಾದ್ರೆ ಏನೋ ಮುಸುಕಿತ್ತು, ಒಬ್ಬರ ಮಕ್ಕ ಒಬ್ಬರು ಕಾಣ್ತಿದ್ದಿಲ್ಲ. ಇವ್ರು ವಿಚಾರ ಮಾಡಿದ್ರು, ಬೆಳಕಿದ್ದಾಗ ಹೋದ್ವಿ ಅಂದ್ರೆ ಶರಣಪ್ಪನವ್ರು ನಮ್ಮನ್ನ ಗುರುತಿಸ್ಬಿಡ್ತಾರ, ಏನಾರ ಶಾಪ ಕೊಟ್ರು ಅಂದ್ರೆ ನಮ್ ಬದುಕು ಹಾಳಾಗ್ತದ. ಹೇಗಿರುತ್ತಿರಬೇಕಾದ್ರೆ ಹೋಗಿ ನಾಲ್ಕು ಜನ ರಸ್ತೆ ಮಧ್ಯೆಯೊಳಗ ಅಡ್ಡ ಬಂದು ಶರಣ ಬಸಪ್ಪನವರು ತಡೆದು ನಿಲ್ಸಿದ್ರು. ಶರಣಪ್ಪ ನಿಂದ್ರ. ಶರಣಪ್ಪನವ್ರು ನಿಂತರು. ಯಾಕ್ರಪ್ಪ ಯಾಕ್ರಪ್ಪ ಯಾಕಂತ ಕೇಳಿದ್ರ, ಏನಿಲ್ಲ, ಊರಾಗಿದ್ದ ಜನ ಯಾರು ಏನು ಬೇಡ್ತಾರ ಬೇಡಿದವರಿಗೆಲ್ಲ ಬೇಡಿದ್ದನ್ನ ಕೊಟ್ಟಿ ಅಂತ. ಶರಣಪ್ಪನವ್ರು ಅಂದ್ರು, ಅದನ್ನ ನಾ ಕೊಟ್ಟಿಲ್ಲಪ್ಪ, ಅದನ್ನ ಭಗವಂತ ಕೊಟ್ಟಾನ. ಗುರುವರರಾಗಿರುವಂತ ಗುರು ಚನ್ನಮಲ್ಲ ಶಿವಯೋಗಿ ನಿಮಗೆ ಹೆಂಗ ಬೇಡಿದ ಕೊಟ್ಟಾನಲ್ಲ, ಆಗ ನನ್ನ ಗುರು ಯಾರು ಏನು ಬೇಡ್ತಾರ ಬೇಡಿದವರಿಗೆ ಬೇಡಿದ ಕೊಟ್ಟ. ಅವ್ರಂದ್ರು, ಅವ್ರು ಕೊಡ್ತಾರ ಇವ್ರು ಕೊಡ್ತಾರ ನಮಗ ಬೇಡ, ನೀ ಜೀವಂತ ಆಗಿ ಮರಳಿ ಮನೆಗೆ ಹೋಗ್ಬೇಕಾಗಿತ್ತು ಅಂದ್ರ ನಿನ್ನ ಮನೆಗೆ ಎಷ್ಟು ರೊಕ್ಕ ಬೆಳ್ಳಿ ಬಂಗಾರದ ಅದನ್ನ ತಗೊಂಬಂದು ಕೊಡ್ಬೇಕು, ಕೊಡ್ಲಿಲ್ಲ ಅಂದ್ರೆ ನಿನ್ನ ಕೊಲೆ ಮಾಡ್ತೀವಿ.
ಶರಣ ಬಸಪ್ಪನವ್ರಂತಾರ, ಸಾವು ಅನ್ನುವ ಶಬ್ದಕ್ಕೆ ಮಹಾತ್ಮರಾದವರು ಎಂದೂ ಅಂಜಿಲ್ಲ. ಅಂಜದವ್ರು ಯಾರು ಅಂದ್ರೆ ನಾವೇ. ಗೊತ್ತದಲ್ಲ ನಿಮಗ? ಸತ್ತಾವನದ ಕೇಳಿ ಎಸೋ ಸತ್ತಾವ, ಸಾವಿಗಲ್ಲ ಸತ್ತಾರ ಅನ್ನೋದ್ ಕೇಳೆ. ಈ ಬಂದವ ನೋಡಿ ಫೋನ್ ಮುಂಜ್ ಮುಂಜಾನೆ ನಸಕಿನಾಗ ಮೂರುವರೆಯಿಂದ ಐದರ ತನ ಯಾವೇ ಫೋನ್ ಬಂದಾವಂದ್ರೆ ರಿಂಗ್ ಆದ್ರೆ ಮುಟ್ಟಕ್ ಅಂಜಿಕೆ ಬರ್ತದೆ, ಎಲ್ಲಿ ಯಾವ ವಿಕೆಟ್ ಹೋಗ್ಯದ ಏನ್ ಸುದ್ದಿ, ಹೌದಿಲ್ಲ? ಹಲೋ ಅಂದ್ರ ಹೋಗ ಹೋಗ್ಯಾಳ, ಹಾ ಅಂದ್ರ ಈ ಕಡೆ ಹಾಡಿರ್ತದ ಸರಿ ಹೇಳಕ. ಸತ್ತಾರದ ಕೇಳಿ ಎಸೋ ಸತ್ತಾವ ಈ ಜಗತ್ನ್ಯಾಗ. ಮತ್ತ ಸಾವು ಅಂದ್ರೆ ಯಾರಿಗ್ ಭಯ ಇಲ್ಲ, ಹೌದ? ಅದಕ್ಕ ಶರಣ ಬಸಪ್ಪನವರಂತಾರ, ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನು ಬಿಡದು, ವ್ಯಸನವ ಬಿಟ್ಟರೇನು ಮಸಣವ ಸೇರಿದರೇನು, ಎಲ್ಲಿ ಹೋದ್ರೇನದ? ಸಾವು ಈ ಜಗತ್ತಿನೊಳಗ ಹುಟ್ಟಿವಿ ಅಂದ್ರ ಒಂದು ಸಾವದ, ಆದ್ರೆ ಅದು ಯಾವ ರೂಪದೊಳಗ ಬರ್ತದಂತ ಅರಿಲಿಕ್ಕೆ ಸಾಧ್ಯ ಇಲ್ಲ. ಶರಣಪ್ಪನವ್ರಂದ್ರು, ನಿಮ್ಮ ಕೈಯೊಳಗೆ ನನ್ನ ಸಾವು ಅಂತ ಭಗವಂತ ಬರ್ತಿದ್ದ ಅಂದ್ರೆ ಅದನ್ನ ಯಾರೂ ತಪ್ಸಕ್ಕಾಗಲ್ಲ ಅಂದ್ರ. ಸಾವಿಗಾಗಿ ಎಂದವರು ದೂರ ಸರಿದವರಲ್ಲ ಮಹಾತ್ಮರು. ಅವಾಗ ಅವ್ರಂತಾರ, ನಿನ್ನ ಸಾವು ಇಲ್ಲ, ನಿನ್ನ ಕೊಲೆ ಮಾಡಬಾರ್ದು ಅಂದ್ರೆ ನಿನ್ನ ಮನೆಯೊಳಗೆ ಏನದ ಅದನ್ನೆಲ್ಲ ತಗೊಂಡು ಬಂದು ಕೊಡ್ಬೇಕು ಅಂದಾಗ ಶರಣ ಬಸಪ್ಪನವ್ರು ಅಂದ್ರ, ಯಪ್ಪ ನೀವ್ ಇಲ್ಲೇ ನಿಂತಿರಿ, ನನ್ನ ಮನೆಯೊಳಗೆ ಏನಂತ ಮುತ್ತು ರತ್ನ ಅಂತದ್ದೇನಿಲ್ಲ, ಶಿವ ಕೊಟ್ಟ ಮನೆಯೊಳಗೆ ನಾನು ಕಾಲವನ್ನ ಕಳಿತಿದ್ದೀನಿ, ಆದ್ರೆ ನೀವು ಕೇಳಕತ್ತೀರಿ ಅಂದ್ರೆ ಇದನ್ನೂ ಒಂದು ದಾಸೋಹ ಅಂತ ತಿಳ್ಕೊಂಡು ನನ್ನ ಮನೆಯಾಗಿದ್ದ ಸಂಪತ್ತು ತಗೊಂಡು ಬರ್ತೀನಿ ಅಂತ ಶರಣರ ಮನೆಗೆ ಬರ್ತಾರೆ. ಮನೆಗೆ ಬರ್ಬೇಕಾದ್ರೆ ಒಂದ್ ಮಾತು ಹೇಳಿದ್ರು, ನಾನು ಬರೋದು ಸ್ವಲ್ಪ ಹೊತ್ತಾಯ್ತಂದ್ರೆ ನೀವು ಊರಾಗ ಬರ್ಬೇಡ್ರಿ, ಯಾಕ ನೀವು ಊರಾಗ ಬಂದು ನನ್ನ ತಡದ್ ನಿಲ್ಸು ಕೊಲೆ ಮಾಡಕ್ ಬಂದಾರ ಅನ್ನೋದು ಗೊತ್ತಾತಂದ್ರ ಊರಾಗಿದ್ದ ಜನ ನಿಮಗೇನಾರ ಮಾಡ್ಯಾರ, ನಿಮಗ ನೋವಾಯ್ತು ಅಂದ್ರೆ ಅದು ನನಗ ನೋವಾಗ್ಯದ ಅಂತಾರ ಶರಣಪ್ಪನವ್ರು. ಮನೆಗೆ ಬಂದು ಎಲ್ಲ ಶೋಧನೆ ಮಾಡ್ತಾರ. ಎಲ್ಲಿ ಏನು ಸಿಗದೆ ಇರಬೇಕಾದ್ರೆ ಸ್ವಲ್ಪ ಹೋಗುವುದು ತಡವಾಗ್ತದ. ಅಲ್ಲಿ ಏನು ಅಡವಿಯೊಳಗೆ ಇರೋದು ತಡದ ನಿಲ್ಸಿದ್ರಲ್ಲ ಅವ್ರಂದ್ರು, ಶರಣಪ್ಪ ಮನೆಗೆ ಹೋಗ್ಯಾನಂದ್ರ ಬರ ಮುಂದ ಮುತ್ತು ರತ್ನ ಬೆಳ್ಳಿ ಬಂಗಾರ ಎಲ್ಲಾ ತರ್ತಾನ, ತಂದು ಕೊಟ್ಟ ಅಂದ್ರ ಅದು ತಗೊಂಡು ಹೆಂಗ್ ಹೋಗೋದು ಊರಿಗೆ? ಇವ್ರು ಕಂಡು ವಿಚಾರ ಮಾಡಗ ಹೆಂಗ ಅವನ್ನೆಲ್ಲ ತಗೊಂಡು ಹೋಗೋದು? ಈಗ ಹೋದ್ವಿ ಅಂದ್ರೆ ಎಲ್ಲಾ ಜನ ನಮ್ ನೋಡ್ತಾರ, ನೋಡಿದ್ರ ಅಂದ್ರೆ ಶರಣಪ್ಪನವ್ರು ತಗೊಂಡ್ ಬಂದಿದ್ ಎಲ್ಲಾ ಜನಕ್ ಗೊತ್ತದ, ಮತ್ತ ನಾವ್ ಅದೇ ದಾರಿ ತಗೊಂಡ್ ಹೋದ್ವಿ ಅಂದ್ರೆ ನಾವು ಸಿಕ್ ಬೀಳ್ತೀವಿ, ಹೆಂಗ್ ಮಾಡ್ಬೇಕಂದಾಗ ಅದ್ರಾಗ ಒಬ್ಬ ಒಂದ ಶರಣ ಬಸಪ್ಪನವ್ರು ತಂದು ಕೊಟ್ಟು ಎಲ್ಲ ದ್ರವ್ಯವನ್ನು ಎಲ್ಲ ಗಿಡದ ಮೇಲೆ ಇಡಮ್ಮ ಅಂತ. ಮತ್ತೊಬ್ಬ ಒಂದ ಗಿಡದ ಮೇಲೆ ಇಟ್ಟು ಇಡತನ ಕೂಡ ಮತ್ತೆ ಹೆಂಗ್ ಮಾಡೋದು? ಅಲ್ಲಿ ಇಡೋಣ ಇಲ್ಲಿ ಇಡೋಣ, ಅಲ್ಲಿ ಕಾಯೋಣ ಇಲ್ಲಿ ಕಾಯೋಣ ಅನ್ನೋ ವಿಚಾರ ಮಾಡ್ತಿರ್ಬೇಕಾದ್ರೆ ಅದ್ರಾಗ ಒಬ್ಬ ಒಂದ ಅಲ್ಲಿ ಇಲ್ಲಿ ಇಡೋದ ಯಾಕ, ನಾವ್ ಎಲ್ಲೆಲ್ಲಿ ನಿಂತೀವಲ್ಲ ಅಲ್ಲೊಂದು ದೊಡ್ಡದ ಗಾರಿ ತೆಗಮಿ, ಆ ಗಾರಿ ಒಳಗ ಅದನ್ನ ಮುಚ್ಚಿ ಅದ್ರ ಮೇಲೆ ಪುನಃ ಇರಂಗ ಒಂದು ಕಲ್ಲು ಇಟ್ಟೋಗಮಿ, ರಾತ್ರಿ ಹೊತ್ತು ಮಣಗದ ಮೇಲೆ ಮತ್ತ ಬಾರ ಆದ್ಮೇಲೆ ನಾವು ತಗೊಂಡು ನಮ್ ನಮ್ಮ ಮನಿಗೆ ಹೋಗೋಣ. ಅವಂದ ಏ ಇದು ಭಾರಿ ಅದಲ್ಲ ಪ್ಲಾನ್ ಅಂದ.
ನೀ ಹೇಳಿದ ಐಡಿಯಾ ಬಹಳ ಚಲೋ ಅದ, ಆಯ್ತು ಅಂತ ಅವ್ರು ಎಲ್ಲೆಲ್ಲಿ ನಿಂತಿದ್ರಲ್ಲ, ನಿಂತ ಜಾಗದೊಳಗ ಗಾರಿಯನ್ನ ತೆಗಿಲಿಕ್ಕೆ ಹೋಗ್ತಾರ. ಶರಣಪ್ಪನವ್ರು ಮನೆಯೊಳಗ ವಿಚಾರ ಮಾಡ್ತಿರ್ತಾರ, ಎಂತ ಸಮಯ ಬಂತಲ್ಲ ಭಗವಂತ, ನಾನು ಧರೆಗೆ ಬರ್ಬೇಕಾದ್ರೆ ನಿನಗೊಂದು ಸಂಕಲ್ಪ ಮಾಡಿದ್ದೇನಂತ, ಯಾವ ಸಮಯದೊಳಗ ನಾನು ನಿನ್ನ ಸಂಕಲ್ಪ ಮಾಡ್ತೀನಿ, ಅವಾಗ ನನಗೆ ಬೇಡಿದ್ದನ್ನ ನೀ ಕೊಡಬೇಕು ಅಂತ ಕೇಳಿನೇ ಈ ಜಗತ್ತಿಗೆ ಬಂದವ್ರು ಶರಣ. ಅವ್ರಂತಾರ, ಕೊಡ್ತೀನಿ ಅಂತ ಮಾತು ಕೊಟ್ಟು ಬಂದೇನಿ. ಅವ್ರ ಅಲ್ಲೇ ಕುಂತ್ರು, ನಾ ಇಲ್ಲೇ ಕುಂತೆ. ಅವ್ರಿಗೆ ಏನೋ ಕೊಡ್ಲಿಲ್ಲ ಅಂದ್ರೆ ಭಗವಂತ ಅವ್ರ ಮನಸ್ಸಿಗೆ ನೋವು ಆಗ್ತದ ಪರಮಾತ್ಮ, ಇದೆಂತ ಪರೀಕ್ಷೆ ಕಾಲ ತಂದು ಹೊಡೆದಿ ಅಂತ ಶರಣಪ್ಪನವ್ರು ವಿಚಾರ ಮಾಡ್ತಿರ್ಬೇಕಾದ್ರ ಇವ್ರು ಯಾವ ಜಾಗ ನಿಂತಿದ್ರಲ್ಲ ಆ ಜಾಗದೊಳಗ ತೆಗ್ಗ ತೆಗೆದಿರ್ಬೇಕಾದ್ರ ಅಷ್ಟೊತ್ತನದ್ರೊಳಗ ಚುಮು ಚುಮು ಅಂತ ಬೆಳಕಾಗ್ತಿತ್ತು, ಸೂರ್ಯನ ಕಿರಣಗಳು ಈ ಧರೆಗೆ ಬೀಳ್ತಿದ್ವು. ಆ ತೆಗ್ಗ ತೆಗಿಬೇಕಾದ್ರ ನಾಲ್ಕು ಜನರು ಎಲ್ಲಿ ಗಾರಿ ಹೊಡಿತಿದ್ರಲ್ಲ ಆ ಗಾರಿ ಒಳಗ ನಾಲ್ಕು ಜನಗಳಿಗೆ ಒಂದೊಂದು ಬಂಗಾರದ ಹಂಡೆ ಸಿಕ್ತಂತ, ಬಂಗಾರದ ಹಂಡೆ ಸಿಕ್ತ. ಅವಾಗ ಅವ್ರಂದ್ರು, ಶರಣಪ್ಪನವ್ರ ಹತ್ರ ಬಂಗಾರ ಕೇಳಿದ್ರೆ ನಿಂತ ಜಾಗದೊಳಗ ಬಂಗಾರ ಇಟ್ಕೊಂಡಿವಲ್ಲ, ಇದೆ ಅಂತ ಬಂಗಾರ ಆಯ್ತು ಅಂತ ಸಂತೋಷದಿಂದ ಯಾವಾಗ ಆ ಬಂಗಾರವನ್ನ ಹೊರಗೆ ತೆಗೆದು ಈಗ ಮುಟ್ಟಿದ್ರು, ಮುಟ್ಟಿದ ನಂತರದೊಳಗ ಎಂತ ವಿಚಿತ್ರ ಆಗ್ತದಂದ್ರ ನಾಲ್ಕು ಜನರ ಕಣ್ಣುಗಳನ್ನ ಕಳ್ಕೊಂಡು ಬಿಡ್ತಾರ. ಯಾವಾಗ ಬಂಗಾರ ಮುಟ್ಟಿದ್ರು ಕಣ್ಣು ಕಳ್ಕೊಂಡ್ರು, ಬಂಗಾರವನ್ನು ಯಾವಾಗ ಮುಟ್ಟದೆ ದೂರ ಸರಿತಿದ್ರು ಅವ್ರಿಗೆ ಕಣ್ಣು ಕಾಣ್ತಿದ್ವು. ಅವ್ರಂದ್ರು, ನಾವು ಬಹಳ ದೊಡ್ಡ ತಪ್ಪು ಮಾಡಿವಿ ಅಂದ್ರು. ಈ ಜಗತ್ತಿನೊಳಗ ಶಿಕ್ಷೆ ಯಾವುದು ಅಂದ್ರೆ ತಪ್ಪಿಗೆ ಪ್ರಾಯಶ್ಚಿತ್ತವೇ ಬಹಳ ದೊಡ್ಡ ಶಿಕ್ಷೆ. ನಾವು ಮಾಡಿದ್ದು ತಪ್ಪು ಅಂತ ನಮಗೆ ಅರಿವಾಯ್ತು ಅಂದ್ರೆ ಅದಕ್ಕಿಂತ ದೊಡ್ಡ ಶಿಕ್ಷೆ ಜಗತ್ತಿನೊಳಗೆ ಯಾವುದು ಇಲ್ಲ. ಆದ್ರೆ ಹಂಗ ತಪ್ಪು ಮಾಡಿವಿ ಅಂತ ಪ್ರಾಯಶ್ಚಿತ್ತ ಮಾಡ್ಕೊಂಡು ಹೋದ್ರೆ ಅದು ಜೀವನ ಅಲ್ಲ. ಅದಕ್ಕೆ ಅವ್ರಂದ್ರು, ನಾವು ಮಾಡಿದ ತಪ್ಪಿನ ಅರಿವು ನಾವು ಯಾರೆಲ್ಲ ಕ್ಷಮ ಕೇಳ್ಬೇಕಂದ್ರ ನಾವು ಎಲ್ಲಿ ಕಳ್ಕೊಂಡಿವಿ ಅಲ್ಲೇ ಹುಡ್ಕೊಳ್ಬೇಕು ಅಂತ. ಎಲ್ಲಿ ನಾವು ಮತ್ತೊಬ್ಬರಿಗೆ ಮೋಸ ಮಾಡಿವಿ, ಯಾರ ಮಹಾತ್ಮರ ಮನಸ್ಸು ನೋಯಿಸಿವಿ, ಅಲ್ಲೇ ಹೋಗಿ ವಿನಂತಿ ಮಾಡಬೇಕು ಅಂತ ತಿಳಿದು ಏನು ಮಾಡಿದ್ರು, ಆ ಬಂಗಾರದ ಹಂಡಗಳನ್ನ ತಗೊಂಡು ನೇರವಾಗಿ ನಾಲ್ಕು ಜನ ಕಳ್ಳರು ಎಲ್ಲಿಗೆ ಬಂದ್ರು ಅಂದ್ರೆ ಶರಣರ ಮಹಾಮನೆಗೆ ಬರ್ತಾರ, ದಾಸೋಹ ಮನೆಗೆ ಬರ್ತಾರ. ಶರಣಪ್ಪನವ್ರು ನೋಡಂದ್ರು, ಯಪ್ಪ ಯಾಕೆ ಬರಕ್ ಹೋದ್ರಿ, ನಾನೇ ಬರ್ತಿದ್ನಲ್ಲ, ನಿಮಗೆ ಬೇಕಾದ ದ್ರವ್ಯ ತಗೊಂಡು ಬರ್ತಿದ್ನಲ್ಲ ಅಂತಂದಾಗ ಆ ಬಂಗಾರದ ಹಂಡೆಗಳನ್ನ ತಗೊಂಡು ಹೋಗಿ ಶರಣರ ಪಾದಕ್ಕಿಟ್ಟು ಉದ್ದಕ್ಕೂ ಸಾಷ್ಟಾಂಗ ನಮಸ್ಕಾರ ಹಾಕಿದ್ರು. ನಮಗ ಕ್ಷಮ ಮಾಡು ಶರಣಪ್ಪ, ನಮಗ ಕ್ಷಮ ಮಾಡು. ತಿಳಿದೋ ತಿಳಿಲಾರ್ದನೆ ಅಪರಾಧ ಮಾಡಿವಿ, ತಿಳಿಯದೇ ಇರ್ತಕ್ಕಂತ ನರ ಮನುಷ್ಯರು ನಾವು, ನಿನ್ನಂತ ಮಹಾತ್ಮನ ಮನಸ್ಸು ನೋವು ಮಾಡಬಾರ್ದಾಗಿತ್ತಪ್ಪ, ನಮಗ ಕ್ಷಮ ಮಾಡು, ನಮಗ ಕಣ್ಣು ಕಾಣದಂತಾಗ್ಯಾವ, ನೀನ ನಮಗ ಕೃಪೆ ತೋರ್ಬೇಕು ಅಂತಂದಾಗ ಶರಣಪ್ಪನವ್ರಂತಾರ, ನಾ ಯಾಕ್ರಪ್ಪ ನಿಮಗ ಕೆಟ್ಟದು ಮಾಡ್ಲಿ, ನಿಮಗ ಬೇಕಾದ ದ್ರವ್ಯನ ತಲಾಕ್ ಮನೆಗೆ ಬಂದೇನಂದ್ರ ಅವ್ರಂದ್ರು, ನೀನು ಕೊಡುವ ದ್ರವ್ಯ ನಮಗ ಬ್ಯಾಡ ಭಗವಂತ, ನೀನು ಕೊಡುವ ಪೂರ್ವದೊಳಗ ಬಂಗಾರದ ಹಂಡೆಗಳು ನಮಗ ಸಿಕ್ಕಾವ, ಇದನ್ನು ನಿನ್ನ ಪಾದಕ್ಕೆ ಅರ್ಪಣೆ ಮಾಡ್ಕೊ ಅಂದಾಗ ಶರಣಪ್ಪನವ್ರಂದ್ರು, ಇದು ನಿಮಗಾಗಿ ಕೊಟ್ಟಿರ್ತಕ್ಕಂತ ಭಗವಂತ ನಿಮಗಾಗಿ ಕೊಟ್ಟಾನ, ಇದನ್ನ ನೀವು ಉಪಯೋಗ ಮಾಡ್ಕೊಳ್ರಿ, ಆದ್ರೆ ಜೀವನದೊಳಗೆ ನಿಮ್ಮ ಜೀವಿತ ಅವಧಿ ಇರುವವರೆಗೂ ನೀವು ಕಳ್ಳತನವನ್ನ ಮಾಡಬ್ಯಾಡ್ರಿ ಅಂತಕ್ಕಂಥ ಉಪದೇಶವನ್ನ ಅವರಿಗೆ ನೀಡಿದಾಗ ಅವರಂದ್ರು, ನಾವು ತಿಳಿದೋ ತಿಳಿಲಾರದೆ ತಪ್ಪು ಮಾಡಿವಿ ಶರಣಪ್ಪ, ಇದನ್ನ ನಾವು ತೆಗೆದು ಹೋಗಂಗಿಲ್ಲ, ಇದು ಸಮಾಜದಿಂದ ಸಿಕ್ಕದಂದ್ರೆ ಈ ಸಮಾಜಕ್ಕೆ ಇದು ಅರ್ಪಣೆ ಆಗಲಿ ಅಂತ ಆ ಇರತಕ್ಕಂಥ ಎಲ್ಲ ಬಂಗಾರಗಳನ್ನ ಶರಣರ ಸನ್ನಿಧಾನಕ್ಕೆ ಅರ್ಪಣೆ ಮಾಡಿ ಸಾಯುವರೆಗೂ ಶರಣರ ಮಹಾ ದಾಸೋಹದೊಳಗ ಪ್ರಸಾದ ಮಾಡುವ, ಅಡಿಗೆ ನೀಡುವ ಸೇವಾ ಮಾಡಿ ಮುಕ್ತರಾದರು, ಧನ್ಯರಾದರು ಅನ್ನುವಂತ ವಿಚಾರಧಾರೆಗಳನ್ನ ಇಲ್ಲಿ ಪರಮ ಪೂಜ್ಯ ಪುಟ್ಟರಾಜ ಗುರುಗಳವರು ಶರಣರ ಪುರಾಣದೊಳಗ ಬರ್ಕೊಂಡು ಬರ್ತಾರ. ಹೇಗಿರುತ್ತಾ ಇರಬೇಕಾದ್ರೆ ಮುಂದೆ ಶರಣ ಬಸಪ್ಪನವರ ಮದುವೆಯ ಕಾರ್ಯಕ್ರಮ, ಮನೆಯೊಳಗಿರುವ ತಂದೆ ತಾಯಿಗಳೆಲ್ಲ ವಯಸ್ಸಿಗೆ ಬಂದ ಶರಣನಿಗೆ ಮದುವೆ ಮಾಡಬೇಕಂತ ವಿಚಾರ ಮಾಡ್ತಾರ. ಶರಣಪ್ಪನವರ ಮದುವೆ ಅದು ಹೇಗಾಗ್ತದ ಅಂತಕ್ಕಂಥದ್ದು ನಾಳಿನ ದಿವಸ ನಾವೆಲ್ಲರೂ ಇಲ್ಲಿ ನೋಡ್ತಕ್ಕಂಥ ವಿಚಾರದ. ಅದಕ್ಕ ಮದುವೆ ಆಯ್ತು ಅಂದ್ರ ನಾಳೆ ಅಂದ್ರೆ ಏನ್ರಿ ರವಿವಾರ ದಿವಸ ನಾಳೆಗೆ ಮದುವೆ ಕಾರ್ಯಕ್ರಮದ. ಸೋಮವಾರ ಬಿಟ್ಟು ಮಂಗಳವಾರ ಏನದ ಅಲ್ಲಿ ಅಂದ್ರ ಅವತ್ತ ಬಿತ್ತದು, ಅವತ್ತ ರಾಶಿ, ಹಾ ಹಂತಿ ಮಂಗಳವಾರ. ಯಾಕಂದ್ರ ಟೈಮ್ ಬಹಳ ಕಡಿಮೆ ಅದ, ವಿಷಯ ಬಡ ಹೈ ಸಮಯ ಚೋಟ, ಹದಿನೈದು ದಿವಸದಾಗ ಎಲ್ಲ ಮುಗಿಬೇಕಾಗ್ಯದ. ಅದಕ್ಕ ಮಂಗಳವಾರ ನೀವೆಲ್ಲ ಬಹಳ ಜನ ಈಗಾಗಲೇ ಜೋಳದ ರಾಶಿಯನ್ನ ಮಾಡೋದಕ್ಕಾಗಿ ತಮ್ಮ ತಮ್ಮ ಸೇವೆಯನ್ನ ಮಾಡಿರಿ. ರಾಶಿ ಆಗದೆ ಇರೋರು ತೆನಿ ತಗೊಂಬರ್ರಿ, ಕಳಕಿ ಸಮೇತ ತೆನಿ ತಗೊಂಬರ್ರಿ. ದಂಟಿದ್ದದ್ದು ರಾಶಿ ಮಾಡಿದವರು ಜೋಳ ತಗೊಂಡು ಬಂದು ಆ ದಾಸೋಹಕ್ಕಾಗಿ ಅರ್ಪಣೆಯನ್ನು ಮಾಡ್ತಕ್ಕಂಥದ್ದು. ಅದಕ್ಕ ಸೋಮವಾರ ದಿನ ಏನದ ಅಂದ್ರೆ ಸವಾಲ. ಏನು ಸವಾಲ್ ಅಂದ್ರೆ ಯಾರ ಹಂತಿ ಹೊಡಿಬೇಕು, ಯಾರ್ ಬಿತ್ತಬೇಕು. ಬಹಳ ದೊಡ್ಡ ಊರದ, ಅವ್ರು ತಗೊಂಡ್ರು ಇವ್ರಿಗೆ ಸಿಟ್ಟ, ಇವ್ರು ತಗೊಂಡ್ರು ಅವ್ರಿಗೆ ಸಿಟ್ಟ. ಜನಗಳನ್ನ ಕೂಡಿಸೋದಕ್ಕೆ ಕಾರ್ಯಕ್ರಮ ಅದ, ಜಗಳ ಹಚ್ಚಕ್ಕೆ ಕಾರ್ಯಕ್ರಮ ಅಲ್ಲ. ಅದಕ್ಕೆ ಎರಡು ಜೋಡಿ ಎತ್ಕೊಳ್ಬೇಕಾಗ್ತದೆ. ಯಾರು ಎರಡು ಜೋಡಿ ಆ ಸವಾಲೊಳಗೆ ಭಾಗವಹಿಸಿ ಆ ಸವಾಲ್ ಅವ್ರಂತ ಆಗ್ತದೆ. ಅವ್ರು ಎತ್ತುಗಳು ತಗೊಂಡು ಬಂದು ಅವತ್ತು ಬಿತ್ತುವಂತ ಹಂತಿ ಹೊಡೆಯುವ ಕಾರ್ಯಕ್ರಮ ಇರ್ತದೆ. ಮತ್ತ ನಾಳೆಗೆ ಮದುವೆ ಕಾರ್ಯಕ್ರಮ ಇವತ್ತ ಮಾಡಬೇಕಂದ್ವಿ, ಅಪ್ಪರು ತುಲಾಭಾರ ಕಾರ್ಯಕ್ರಮದ ಇರುವುದರಿಂದ ತೊಂದರೆ ಆಗ್ಬಾರ್ದಂತ ಅದಕ್ಕೆ ನಾಳೆ ಆ ಮದುವೆ ಕಾರ್ಯಕ್ರಮ ಇದೇ ನಿಮ್ಮ ಅಫಜಲ್ಪುರ ತಾಲೂಕು ಮಣೂರು ಮಾಶಾಳ ಗ್ರಾಮದೊಳಗಿರ್ತಕ್ಕಂಥ ಬಾವಿ ಶಾಂತಲಿಂಗಪ್ಪ ಶಿವದೇವಮ್ಮನವರ ಏಕೈಕ ಮಗಳಾಗಿರ್ತಕ್ಕಂಥ ಮಹಾದೇವಿಯೊಂದಿಗೆ ಸಾಲುಕ್ಯ ಮನೆತನದ ಆದಯ್ಯ ಮಡಿಯಮ್ಮನವರ ಏಕೈಕ ಪುತ್ರನಾದ ಶರಣ ಬಸವನ ಮದುವೆ ಕಾರ್ಯಕ್ರಮ ನಾಳಿನ ದಿವಸ ಈ ಅಂಕಲಿಗೆ ಗ್ರಾಮದೊಳಗ ನಡೀತದೆ ಅಂತಕ್ಕಂಥ ವಿಚಾರಧಾರೆಯನ್ನ ತಿಳಿಸ್ತಾ, ಆ ಎಲ್ಲ ಕಾರ್ಯಕ್ರಮದೊಳಗ ಯಾರು ಹೆಣ್ಣವ್ರ ಆತಿರಿ, ಯಾರು ಗಂಡವ್ರ ಆತಿರಿ, ಅಡ್ಡ ಬೀಗರು ಉದ್ದ ಬೀಗರು ಯಾವ ಯಾವ ಬೀಗರು ಆಗೋದ ಎಲ್ಲರಿಗೆ ನಾಳಿನ ಅವಕಾಶ ಅದ. ಮತ್ತ ಇನ್ನೊಂದು ವಿಚಾರ, ಯಾವ ಯಾರಿಗೆ ಚಲೋ ವರ ಬೇಕಾಗ್ಯಾವ, ಯಾರಿಗೆ ಚಲೋ ಕನ್ಯಾ ಬೇಕಾಗ್ಯಾವ ಸಂಕಲ್ಪದ ಅವ್ರಿಗೆ ನಾಳೆಗೆ ಇಲ್ಲಿ ಕಂಕಣ ಕಟ್ತದ. ವರ್ಷ ತುಂಬೋದ್ರೊಳಗ ಅವ್ರ ಕಲ್ಯಾಣ ಆಗಲಿ ಅಂತಕ್ಕಂಥ ವಿಚಾರಧಾರೆಯೊಳಗ ಅಂತವ್ರಿದ್ರ ಆ ಸೇವೆಯೊಳಗ ತಾವು ಭಾಗವಹಿಸಿ ಗುರುಕೃಪೆಯನ್ನ ಪಡ್ಕೊಳ್ಬೇಕು ಅನ್ನೋದನ್ನ ತಿಳಿಸ್ತಾ, ಇಲ್ಲಿವರೆಗೂ ಸಾಗಿ ಬಂದ ಈ ಪುರಾಣದ ವಿಷಯವನ್ನ ಗುರುವಿನ ಪಾದಕ ಅರ್ಪಣೆಯನ್ನ ಮಾಡ್ತಾ ನಾಳೆ ಮತ್ತೆ ಮದುವೆ ಕಾರ್ಯಕ್ರಮದೊಳಗೆ ಸೇರೋಣ. ಆದಷ್ಟು ಜಲ್ದಿ ಬರ್ರಿ. ಈಗ ತೊಟ್ಲಾಗ ಹಾಕಿ ಹೋಗಿರಲ್ಲ, ಇವತ್ತು ಬಂದಿರಿ, ನಾಳೆಗ್ನು ಬರ್ರಿ, ಮತ್ ನಾಡ್ದು ಬರ್ರಿ ಅಂದ್ರೆ ನಡೀತೈತಿ, ನಮ್ದಂತ ನಡೀತಿರ್ತೈತಿ ಹಂಗ. ಅದಕ್ಕೆ ಯಾರು ತಪ್ಪಿಸ್ಬೇಡ್ರಿ ಅಂತಕ್ಕಂಥದ್ದನ್ನ ತಿಳಿಸ್ತಾ ಇಂದಿನ ದಿವಸದ ಈ ಒಂದು ಕಾರ್ಯಕ್ರಮದೊಳಗ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಎಲ್ಲಿ ಅಂಕಲಿಗೆ ಗ್ರಾಮದ ಮಲ್ಲಿಕಾರ್ಜುನ ಸನ್ನಿಧಾನದೊಳಗ ಪರಮ ಪೂಜ್ಯರ ಸಮ್ಮುಖದೊಳಗ ಬಡದಾಳಪ್ಪನ ಸನ್ನಿಧಾನದೊಳಗ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಮೊನ್ನೆ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಆಳಂದ್ ತಾಲೂಕು ಹೆಮ್ಮೆ ಅದ ನಮಗ ಆಳಂದ್ ತಾಲೂಕು ಅಂತಕ್ಕಂಥದ್ದು. ಆ ಆಳಂದ್ ತಾಲೂಕಿನ ಮಾಡ್ಯಾಳದೊಳಗ ಹೋದ್ ಸಾರೆ ಒಪ್ಪತ್ತೇಶ್ವರ ವಿರಕ್ತ ಮಠದೊಳಗ ಒಂದ್ ಐದ್ ದಿವಸ ಪ್ರವಚನ ಮಾಡಿದ್ ನಾನು ಬಸವ ಜಯಂತಿ ಸಮಯದೊಳಗ. ಅಲ್ಲೆಲ್ಲ ಹೋದಾಗ ಹೇಳ್ತಿದ್ರು, ನೀವು ಬರ್ಬೇಕ್ರಪ್ಪ, ಅಲ್ಲಿ ಚನ್ನಮಲ್ಲಪ್ಪಗಳ ಮಹಾಸನ್ನಿಧಾನದೊಳಗ ಮಾಡ್ಯಾಳದೊಳಗ ಕಾರ್ಯಕ್ರಮ ನಡೀತದ, ಅಲ್ಲಿ ಸೇರ್ಬೇಕು ಅಂತಕ್ಕಂಥ ವಿಚಾರವನ್ನ ತಿಳಿಸಿದಾಗ ಕಳೆದ ಸಾರೆ ಮನಮನ್ನೆನೆ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಎಲ್ಲಿ ನಡೀತು ಅಂದ್ರ ಮಾಡ್ಯಾಳ ಗ್ರಾಮದೊಳಗ. ಯಾಕಂದ್ರೆ ಮೊದಲಿನ ಗುರುಗಳ ಜನ್ಮಸ್ಥಳ ಮಾಡ್ಯಾಳ ಗ್ರಾಮ. ಅಂತ ಗುರುವಿನ ಸನ್ನಿಧಾನದೊಳಗ ಜನ್ಮ ನೀಡಿದ ಪುಣ್ಯ ಭೂಮಿಯೊಳಗ ಮಹಾಮಠವನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಪೂಜ್ಯರ ಸಂಕಲ್ಪ ನಡೆದಿರ್ತಕ್ಕಂಥ ಸಮಯದೊಳಗ ಇವತ್ತು ಬಂದಾರ ನಮ್ಮ ಮಾಡ್ಯಾಳದ ಅನೇಕ ಜನ ಸದ್ಭಕ್ತ ಮಹಾಶಯರು. ಅದರೊಳಗಿರ್ತಕ್ಕಂಥ ಶ್ರೇಷ್ಠವಾದ ದಾನಿಗಳು ನಮ್ಮ ಸೂರ್ಯಕಾಂತ್ ರಾಮ್ಜಿ ಸಾಕಿನ್ ಮಾಡ್ಯಾಳ್, ಇವರು ಚನ್ನಮಲ್ಲ ಮಹಾಶಿವಯೋಗಿಗಳ.